ನಮಸ್ಕಾರ ಸ್ನೇಹಿತರೆ, ಬನ್ನಿ ನಾವು ಇವತ್ತು ಹೊಸದೊಂದು ನನ್ನ ನೋಡೋಣ. Way of seeking a permission, ಅನುಮತಿಯನ್ನು ಕೇಳ್ತಕ್ಕಂಥ ವಿಧಾನಗಳನ್ನು ನಾವು ನೋಡೋಣ. ಒಂದನೇದಾಗಿ ನಾವು ಯಾವುದೋ ಒಂದು ಪರ್ಮಿಷನ್ ಕೇಳ್ತೀವಿ, ಚಿಕ್ಕ ಮಕ್ಕಳಿಂದ ನಾವು ಕೇಳ್ಕೊಂಡು ಬಂದಿದ್ದೇವೆ. ಒಂದನೇದು ಮೇ I come in ಅಂತ, ಮೇ ಐ ಅಂತ, ಮೇ I come in, ನಾನು ಒಳಗೆ ಬರಬಹುದೇ ಅಂತ ಕೇಳ್ದಂಗೆ. Can I borrow pen please, ದಯವಿಟ್ಟು ನಿಮ್ಮ ಪೆನ್ನನ್ನು ಬಳಸಬಹುದೇ ಅಂತ ಕೇಳ್ದಂಗೆ. ಇನ್ನೂ ಒಂದು ರೀತಿಯಿಂದ ಬಳಸ್ತೀವಿ, ಅದಕ್ಕಿಂತ ಪೊಲೈಟ್ ಲ್ಯಾಂಗ್ವೇಜ್ ಆಗಿ ಬಳಸ್ತೀವಿ. Could I have a moment of your time, ಯಾವುದೋ ಒಂದು ಅಧಿಕಾರಿಯನ್ನು ಭೇಟಿ ಆಗ್ತಿರ್ತೀವಿ, ಸರ್ ಸ್ವಲ್ಪ ಸಮಯ ಕೊಡ್ತೀರಾ ಅಂತ ಕೇಳ್ತೀವಲ್ಲ, ಅದಕ್ಕೆ could I have a moment of your time, ನಾನು ನಿಮ್ಮ ಸಮಯದಲ್ಲಿ ಕೆಲವು ಕ್ಷಣಗಳನ್ನು ಬಳಸಬಹುದೇ ಅಂತ ಕೇಳಿದಂಗೆ. ಇನ್ನೂ ಒಂದು ಬರುತ್ತೆ, ಈ is it okay if I leave early today, is it okay if I leave early today, ನಾನು ಇಂದು ಬೇಗ ಹೊರಟ್ರೆ ಪರವಾಗಿಲ್ವೇ, ನಾನು ಇಂದು ಬೇಗ ಹೊರಟ್ರೆ ಪರವಾಗಿಲ್ವೇ ಅಂತ ರಿಕ್ವೆಸ್ಟು ಪರ್ಮಿಷನ್ ಕೇಳ್ದಂಗೆ ಅಧಿಕಾರಿಗಳನ್ನು. ಇನ್ನೂ ಒಂದು ಬರುತ್ತೆ, may I use the rest room please, ದಯವ ದಯವಿಟ್ಟು ನಾನು ಶೌಚಾಲಯವನ್ನು ಬಳಸಬಹುದೇ ಅಂತೇಳಿ ಕೇಳ್ತೀವಿ. ನೀವು ಹೊರಗಡೆ ಹೋಗಿರ್ತೀರ, ಬೇರೆಯವ್ರದ್ದು ಇರುತ್ತೆ ಅದು, ಬೇರೆಯವ್ರನ್ನ ಕೇಳತಕ್ಕಂಥ ಸಂದರ್ಭದಲ್ಲಿ ಈ ರೀತಿ may I use the rest room, ಇಲ್ಲಿ ನೀವು ಬದಲಾಯಿಸ್ಬೋದು. ನೀವು may I use the mobile, your mobile please ಅಂತಲೂ ಕೇಳ್ಬೋದು. ನೀವು ಏನು ಮೇ ಐ ಅಂತೇಳಿ ಇಸ್ಕೊಂಡು ಮೇ I use ಮುಂದೆ ನೀವು ಏನು ಅಬ್ಜೆಕ್ಟಿವ್ ಹಾಕೋತೀರ ಅದು ನಿಮ್ಮ ಮೇಲೆ ಬಿಟ್ಟಿದ್ದು. Can I have your permission to leave early, can I have your permission to leave early, ನಾನು ಮೊದಲು ಹೋಗಬಹುದೇ ಅಂಥೇಳಿ ಕೇಳ್ದಂಗೆ. ಆಫೀಸಿಂದ ನೀವು ಒಂದು ಅರ್ಧ ಗಂಟೆ ಬೇಗ ಹೋಗಬೇಕು ಅಂತ ಇದ್ದೀರಾ, ನಿಮ್ಮ ಇಂಟೆನ್ಷನ್. ಆದರೆ ಅಧಿಕಾರಿಗಳನ್ನ ಹೆಂಗೆ ಕೇಳ್ತೀರಾ? Can I have your permission to leave early ಅಂತೇಳಿ ಕೇಳ್ದಂಗೆ. ಅದಕ್ಕಿಂತ ಇನ್ನೂ ಸ್ವಲ್ಪ ಪೊಲೈಟಾಗಿ ಕೇಳಬೇಕಾಗಿತ್ತಂದರೆ would it be all right if I take a take a day off off tomorrow, ನಾಳೆ ನಾನೇನಾದರೂ ನಾಳೆ ನಾನು ನಾಳೆ ಒಂದು ದಿನ ಅವಕಾಶವನ್ನು ತೆಗೆದುಕೊಳ್ಳಬಹುದೇ, ಎದುರ ಅವಕಾಶ ರಜೆಯನ್ನು ತೆಗೆದುಕೊಳ್ಳಬಹುದೇ ಅಂತ ಕೇಳ್ದಂಗೆ, ರಜೆಯನ್ನು ತಗೋಬೋದೇ ಅಂತೇಳಿ ಕೇಳ್ದಂಗೆ. Would it be all right, ನಿಮಗೇನು ತೊಂದರೆ ಇಲ್ಲಲ್ಲ, would it be all right ಅಂದರೆ ಏನು ತೊಂದರೆ ಇಲ್ಲಲ್ಲ, if I take a day off, ನಾನು ರಜೆಯನ್ನು ತೆಗೆದುಕೊಂಡ್ರೆ ಏನು ತೊಂದರೆ ಇಲ್ಲಲ್ಲ ಅಂತ ಕೇಳ್ದಂಗೆ. ಏನೋ ಒಂದು ಬರುತ್ತೆ, is it okay if I bring a friend along, ನೀವು ಯಾವುದೋ ಒಂದು ಪಾರ್ಟಿಗೆ ಹೋಗ್ತೀರಾ, ಮದುವೆಗೆ ಹೋಗ್ತಿರ್ತೀರ, ನಿಮ್ಮ ಫ್ರೆಂಡಿಗೆ ನನ್ನೊಬ್ಬನ ದೋಸ್ತದನ ಅವನು ಕರ್ಕೊಂಬಂದ್ರೆ ಏನು ತೊಂದರೆ ಇಲ್ಲಲ್ಲ ಅಂತ ಕೇಳ್ತಿರ್ತೀರ. ಅವಾಗ ಇದು ಬರುತ್ತೆ, is it okay if I bring a friend along, ನನ್ನ ಜೊತೆ ಒಬ್ಬ ಫ್ರೆಂಡನ್ನು ಕರ್ಕೊಂಬಂದ್ರೆ ಏನು ತೊಂದರೆ ಇಲ್ಲಲ್ಲ ಅಂತ ಸಂದರ್ಭದಲ್ಲಿ ಈ ರೀತಿಯನ್ನು ಬಳಸ್ತೀವಿ. May I use your phone for a moment, ನಾನು ನಿಮ್ಮ ಒಂದು ಮೊಬೈಲನ್ನು ಸ್ವಲ್ಪ ಹೊತ್ತಿನ ಮಟ್ಟಿಗೆ, ಏನು ಸ್ವಲ್ಪ ಹೊತ್ತಿ ಹೊತ್ತಿನ ಮಟ್ಟಿಗೆ ನಾನು ನಿಮ್ಮ ಮೊಬೈಲನ್ನು ಬಳಸ್ಬೋದೇ ಅಂಥೇಳಿ ಕೇಳ್ದಂಗೆ, ನಿಮ್ಮ ಮೊಬೈಲನ್ನು ಬಳಸ್ಬೋದೇ ಅಂಥೇಳಿ ಕೇಳ್ದಂಗೆ.
ನಿಮ್ಮ ಮೊಬೈಲನ್ನು ನಾನು ಸ್ವಲ್ಪ ಮಟ್ಟಿನವರೆಗೆ ಬಳಸ್ಬೋದೆ ಅಂತೇಳಿ ಕೇಳಿದೆ ಹಂಗೆ. ಏನು, may I use your phone for a moment, ಏನು ದಯವಿಟ್ಟು ನಾನು ನಿಮ್ಮ ಫೋನನ್ನು ಬಳಸಬಹುದೇ ಅಂಥೇಳಿ ಕೇಳಿದಂಗೆ. ಇಷ್ಟು ways to asking the waste, ಇಷ್ಟೆಲ್ಲ ಏನಿದು ways of seeking a permission, ಇಷ್ಟೆಲ್ಲ ಪರ್ಮಿಷನನ್ನು ಕೇಳ್ತಕ್ಕಂಥ, ಅನುಮತಿಯನ್ನು ಕೇಳ್ತಕ್ಕಂಥ ಸೆಂಟೆನ್ಸ್, ಇಂಗ್ಲೀಷ್ನ ಸೆಂಟೆನ್ಸ್ಗಳು. ಈ ರೀತಿ ನೀವು ಒಂದು ಕನಿಷ್ಠ ಪಕ್ಷ, ನನ್ನ ರೂಲ್ ಏನಿದು five thumb rule. Thumb rule ಏನು, ಐದು ಸಾರಿ ಒಂದೊಂದನ್ನು ಐದೈದು ಸಾರಿ ಜೋರ್ಸೆ ಜೋರ್ಸೆ ಒದರಿದರೆ ಇದು ನಿಮಗೆ ಬರ್ತಾ ಹೋಗ್ತದೆ. ನೀವು ಮಾತಾಡಬೇಕಾದ ಸಂದರ್ಭ, while you are talking you can use automatically, your mind automatically takes the word, this kind of the sentences it is going to use. ಇದು ಭಾಳ ಸಹಾಯಕ್ಕೆ ಬರುತ್ತೆ. ಮತ್ತೆ ಮುಂದಿನ ತರಗತಿಯಲ್ಲಿ ನಾವು ನೋಡೋಣ. ಮುಂದಿನ ತರಗತಿಯಲ್ಲಿ ನಾವು ಏನು ನೋಡೋದು ಅಂತಂದರೆ, ಮುಂದಿನ ತರಗತಿಯಲ್ಲಿ ನಾವು ನೋಡೋಣ ಅತ್ಯಂತ ಭಾಳ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಒಂದು ಟಾಪಿಕ್ ಇದೆ. ಅದೇನಪ್ಪ ಅಂತಂದರೆ, ಈಗ ನಾವು way ways to say yes or no, yes or ನೋವನ್ನು ಹೆಂಗೆ ಹೇಳಬೇಕು ಅನ್ನೋದನ್ನು ನಾವು ಮುಂದಿನ ಕ್ಲಾಸಲ್ಲಿ ನೋಡೋಣ. Thank you.